ಸ್ಥಗಿತಗೊಂಡಿದ್ದ ದಾಂಡೇಲಿ - ಅಳ್ನಾವರ ರೈಲು ಸಂಚಾರ ಪುನರಾರಂಭ. ಶಿರಸಿಯಲ್ಲಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಸ್ಥಗಿತಗೊಂಡಿದ್ದ ದಾಂಡೇಲಿ - ಅಳ್ನಾವರ ರೈಲು ಸಂಚಾರ ಪುನರಾರಂಭವಾಗಲಿದೆ ಎಂದು ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ತಿಳಿಸಿದ್ದಾರೆ. ಅವರು ಶಿರಸಿ ನಗರದಲ್ಲಿ ಇಂದು ಗುರುವಾರ ಬೆಳಿಗ್ಗೆ 11 ಗಂಟೆ ಸುಮಾರಿಗೆ ಈ ಬಗ್ಗೆ ಮಾಹಿತಿಯನ್ನು ನೀಡಿದರು. ಕೊರೋನಾ ಸಂದರ್ಭದಲ್ಲಿ ಸ್ಥಗಿತಗೊಂಡಿದ್ದ ದಾಂಡೇಲಿ - ಅಳ್ನಾವರ ರೈಲ್ವೆ ಸಂಚಾರದ ಕುರಿತಂತೆ ಕೇಂದ್ರ ರೈಲ್ವೆ ಸಚಿವರಾದ ಅಶ್ವಿನಿ ವೈಷ್ಣವ ಹಾಗೂ ರಾಜ್ಯ ಸಚಿವರಾದ ವಿ ಸೋಮಣ್ಣ ಅವರಲ್ಲಿ ಚರ್ಚಿಸಿ ಮನವರಿಕೆಯನ್ನು ಮಾಡಿಕೊಡಲಾಗಿತ್ತು. ಉತ್ತರ ಕನ್ನಡದ ಘಟ್ಟದ ಮೇಲ್ಭಾಗದಲ್ಲಿ ಇದ್ದ ಏಕೈಕ ರೈಲ್ವೆ ನಿಂತಿತ್ತು. ಇದೀಗ ಮರಳಿ ಆರಂಭಿಸಲು ಅಗತ್ಯ ಕ್ರಮ ಕೈಗೊಂಡಿರುವುದು ಸಂತಸ ತಂದಿದೆ. ಆ ಭಾಗದ ಜನರ ಬಹುಕಾಲದ ಬೇಡಿಕೆಗೆ ಕೇಂದ್ರ ಸರ್ಕಾರ ಸ್ಪಂದಿಸಿದೆ ಎಂದು ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ತಿಳಿಸಿದ್ದಾರೆ.
ನಮ್ಮ ಜಿಲ್ಲೆಯ ದಾಂಡೇಲಿ - ಅಳ್ನಾವರ ಟ್ರೇನು ಮಂಜೂರಾಗಿದೆ. ಸದ್ಯದಲ್ಲೇ ಅದು ಪ್ರಾರಂಭ ಆಗ್ತಾ ಇದೆ. ನಾವು ಮೊನ್ನೆ ಅಳ್ನಾವರ, ಲೋಂಡಾ ಹಾಗೆ ಖಾನಾಪುರ, ಬೆಳಗಾಂದಲ್ಲೆಲ್ಲ ಕಾರ್ಯಕ್ರಮದಲ್ಲಿ ನಾನು ಅವ್ರ ಜೊತೆಯಲ್ಲೇ ಪ್ರವಾಸ ಮಾಡುವಂಥ, ವಿಶೇಷ ರೈಲಿನಲ್ಲಿ ಪ್ರವಾಸ ಮಾಡುವಂಥ ಒಂದು ಅವಕಾಶ ಇತ್ತು. ನಾವು ಇದರ ಆದ್ಯತೆಯನ್ನು ದಾಂಡೇಲಿಯ, ಹಳಿಯಾಳದ, ಜೋಯಿಡಾದ, ಅಳ್ನಾವರದ ಜನ, ನಮ್ಮ ಧಾರವಾಡದ ಜನವೂ ಸಹ ಇದರ ಆದ್ಯತೆಯನ್ನು ಮನದಟ್ಟು ಮಾಡಿಕೊಡೋದಕ್ಕೆ ನಮಗೆ ಸಾಧ್ಯ ಆಗಿತ್ತು. ಶ್ರೀಯುತ ಸೋಮಣ್ಣ ಅವರಿಗೆ, ಅಶ್ವಿನಿ ವೈಷ್ಣವ್ ಅವರಿಗೆ, ಸೋಮಣ್ಣ ಅವರಿಗೆ ಮತ್ತೆ ಮತ್ತೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ. ನಮ್ಮ ಜಿಲ್ಲೆಯಲ್ಲಿ ಕರೋನಾಕ್ಕಿಂತ ಮೊದಲು ಬರ್ತಾ ಇದ್ದಂತಹ ದಾಂಡೇಲಿಯ ಟ್ರೇನು ಕರೋನಾದಲ್ಲಿ ನಿಂತಿತ್ತು. ಆದರೆ ಅದು ಪುನರ್ ಪ್ರಾರಂಭ ಆಗಿರಲಿಲ್ಲ. ಆದರೆ ನಾನು ಸಂಸದನಾಗಿ ಮಾಡಿರುವಂತಹ ಪ್ರಯತ್ನದ ಫಲ ಇವತ್ತು ಆ ಟ್ರೈನ್ ಮತ್ತೆ ನಮ್ಮ ಜಿಲ್ಲೆಗೆ ಬರೋದಕ್ಕೆ ಸಾಧ್ಯ ಆಯಿತು. ಘಟ್ಟದ ಮೇಲೆ ಮೊದಲು ಓಡಾಡ್ತಾ ಇದ್ದಿದ್ದೇ ಒಂದು ಟ್ರೈನ್ ಆಗಿತ್ತು, ಅದು ನಿಂತು ಹೋಗಿತ್ತು. ಈಗ ಆ ಟ್ರೈನ್ ಪ್ರಾರಂಭ ಆಗಿದೆ. ಕೊಂಕಣ ರೈಲ್ವೆಯ ಅಭಿವೃದ್ಧಿ ಕೆಲಸ ಅಂತೂ, ಸುಧಾರಣೆ ಕೆಲಸ ಅಂತೂ ನಡೀತಾನೆ ಇದೆ. ಅದರದ್ದು ಅನೇಕ ಸಂಗತಿಗಳಿದೆ. ಅಂಕೋಲ ಹುಬ್ಬಳ್ಳಿದು ಆಗತ್ತೆ, ನಮ್ಮ ತಾಳಗುಪ್ಪ ಶಿರಸಿ ಹುಬ್ಬಳ್ಳಿದು ಆಗತ್ತೆ. ಯಾರು ಏನೂ ಗೊಂದಲ ಮೂಡಿಸ್ಕೊಳ್ಳೋದು ಬೇಡ, ಎಲ್ಲವೂ ಒಳ್ಳೆಯದಾಗಿ ಆಗತ್ತೆ. ಮತ್ತು ನಾನು ಅಭಿವೃದ್ಧಿಗಾಗಿಯೇ ಇದ್ದೇನೆ. ಅಭಿವೃದ್ಧಿ, ಅಭಿವೃದ್ಧಿ, ಅಭಿವೃದ್ಧಿಯನ್ನು ಮಾಡೋದಕ್ಕೆ ಬದ್ಧವಾಗಿದ್ದೇನೆ ಅನ್ನೋ ಮಾತನ್ನು ನಾನು ಹೇಳ.